बघून येऊ आमचा पण एक
ನಮಸ್ಕಾರ ಎಲ್ರಿಗೂ, welcome back to my channel. ಇವತ್ತು ದಿನ ಬಂದು ಫ್ರೈಡೇ. ಕುಶಾಲ್ನ ಸ್ಕೂಲಿಗೆ ಬಿಟ್ಬಿಟ್ಟು ಬಂದಿದ್ದಾದಮೇಲೆ ಇಲ್ಲಿ ನಾನು ವಾಕಿಂಗ್ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಗಾರ್ಡನಿಗೆ ಬಂದಿದ್ದೀನಿ. ಒಂದು ಇಪ್ಪತ್ತು ನಿಮಿಷ ವಾಕಿಂಗು ಮತ್ತು ಒಂದು ಹದಿನೈದು ನಿಮಿಷ ಎಕ್ಸಸೈಜು. ಇಲ್ಲೇ ಎಕ್ಸಸೈಸ್ಗೆ ಬೇಕಾದ ಎಲ್ಲ ವ್ಯವಸ್ಥೆಯೂ ಕೂಡ ಈ ಗಾರ್ಡನಲ್ಲಿ ಮಾಡಿದ್ದಾರೆ. ಎಕ್ಸಸೈಜು ಮತ್ತು ವಾಕಿಂಗ್ ಮುಗಿಸ್ಕೊಂಡು ನಾನು ಮನೆಗೆ ಬಂದೆ. ಮನೆಗೆ ಬಂದಾಗ ನೋಡಿ, ನೀವು ನೋಡ್ತಾ ಇರೋದು ಸನ್ರೈಸ್ ಆಗಿದೆ. ಇವತ್ತಂತೂ ತುಂಬ ಖುಷಿ ಆಗ್ತಿದೆ, ಯಾಕೆಂದರೆ ಕಿಚನ್ ಕೆಲಸ ಆಲ್ಮೋಸ್ಟ್ ಕಂಪ್ಲೀಟ್ ಆಗಿದೆ. ಈಗ ನೀರು ಅಷ್ಟೇ, ನೀರು ಬಂದೇಟ್ಗೆ ಬಟ್ಟೆ ಮಿಷಿನ್ಗೆ ಹಾಕಿ ಮತ್ತು ಸ್ವಲ್ಪ ನೆಲ ಒರೆಸೋದಿರ್ಬೋದು, ಇನ್ನು ಬಾಕಿದೆಲ್ಲ ಸ್ವಲ್ಪ ನೀರಿನ ಕೆಲಸ ಎಲ್ಲ ಮುಗಿಸ್ಕೊಬಿಟ್ರೆ ಇವತ್ತು ಬೇಗ ಬೇಗನೆ ಕೆಲಸ ಆಗುತ್ತೆ. ಕೆ ಬೇಗ ಕೆಲಸ ಆಗಿಬಿಟ್ರೆ ತುಂಬಾ ಖುಷಿ ಆಗ್ತದೆ. ಇದು ನೈಟ್ ಸಾಂಬಾರಿಗೆ ಅಂತ ಅಂದ್ಬಿಟ್ಟು ನಾನು ಬಿನಿಸ್ ಕಾಳನ್ನ ನೆನೆ ಹಾಕಿದ್ದೀನಿ. ಮತ್ತು ನೋಡಿ, ಇದು ದೀಪ ಬಂದು ಎರಡು ವರ್ಷದ ಹಿಂದೆ ದೀಪಾವಳಿನಲ್ಲಿ ನಾನು ಖರೀದಿ ಮಾಡಿದ್ದೆ. ಇದು ಆ್ಯಕ್ಚುಲಿ ಹ್ಯಾಂಗಿಂಗ್ ಮಾಡುವಂಥದ್ದು, ಅದು ಕಟ್ಟಿದ್ದು. ಅದು ಗಾಳಿ ಜಾಸ್ತಿ ಬಂತು ಅಂತ ಅಂದ್ಬಿಟ್ಟು ಉಗುಚ್ಕೊಂಡು ಇಲ್ಲೊಂದು ಸ್ವಲ್ಪ ಒಡೆದೋದಂಗಾಗಿದೆ. ಇದನ್ನು ಹಚ್ಚಬೇಕೋ ಬೇಡವೋ ಅಂತ ಗೊತ್ತಿಲ್ಲ, ಆದರೆ ನನಗೆ ಬಿಸಾಡ್ಲಿಕ್ಕೆ ಅಷ್ಟು ಮನಸ್ಸಾಗಲಿಲ್ಲ. ಇಲ್ಲಿ ಬಾಗ್ಲ ಹತ್ರ ಹಚ್ತಾ ಇದ್ದೆ ದೀಪ. ಈಗ ಒಂದು ಸ್ವಲ್ಪ ಗಾಳಿ ಜಾಸ್ತಿ ಬರೋದ್ರಿಂದ ದೀಪ ಆರೋಯ್ತಾ ಇತ್ತು. ನಾನು ಅಂದ್ಕೊಂಡೆ ಇದು ಇದರೊಳಗಡೆನೇ ಇಟ್ಬಿಟ್ಟು ದೀಪ ಹಚ್ಚೋಣ ಅಂದ್ಬಿಟ್ಟು ಸ್ವಲ್ಪ ದಿವಸದಿಂದ ಇದರೊಳಗಡೆನೇ ದೀಪ ಹಚ್ತಾ ಇದ್ದೀನಿ. ಇದು ದೀಪದ್ದು ಗುಡಿ ಸ್ವಲ್ಪ ಡ್ಯಾಮೇಜ್ ಆಗಿದೆ. ಇದು ಯೂಸ್ ಮಾಡಬೇಕೋ ಇಲ್ವೋ ಅಂತ ಗೊತ್ತಿಲ್ಲ. ಪ್ಲೀಸ್ ನನಗೆ ಕಮೆಂಟ್ ಮಾಡಿ ತಿಳಿಸಿ, ಇದು ನಾನು ಯೂಸ್ ಮಾಡೋಣ ಬೇಡವೋ ಅಂತ. ಆದರೂ ಒಂದು ಮನಸ್ಸು ಹೇಳುತ್ತೆ ಚೆನ್ನಾಗಿದೆಯಲ್ಲ, ಅದೇನು ಮೇಲ್ಗಡೆ ಕಟ್ಟಿದ್ದು ಒಡೆದೋಗಿರೋದಲ್ವ, ಯೂಸ್ ಮಾಡ್ಬೋದು ಅಂತ. ಇನ್ನೊಂದು ಮನಸ್ಸು ಅನ್ನುತ್ತೆ ಆದರೂ ಕೂಡ ಅದು ಭಿನ್ನನೇ ಆಗಿದೆಯಲ್ಲ ಅಂತ. ಗೊತ್ತಿಲ್ಲ ನನಗೆ, ಆದರೂ ಯೂಸ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ನಾನು ಇದು ನಲ್ಲಿಕಾಯಿನ ಸ್ವಲ್ಪ ಬೇಯಿಸ್ಬಿಟ್ಟು ಮತ್ತು ಅದನ್ನು ರುಬ್ಕೊಂಡು ಅದಕ್ಕೆ ಸ್ವಲ್ಪ ನಿಂಬೆಹಣ್ಣು ಮತ್ತು ಹನಿ ಸೇರಿಸಿ ಒಂದು ಡ್ರಿಂಕ್ಸ್ ಮಾಡಿಕೊಂಡೆ. ಏಕೆಂದರೆ ನನಗೆ ನಲ್ಲಿಕಾಯಿನ ಡೈರೆಕ್ಟ್ ಕುಡಿದ್ರೆ ಟಾನ್ಸನ್ ಆಗುತ್ತೆ. ನನಗೆ ಯಾವುದೇ ಹಸಿ ಪದಾರ್ಥಗಳನ್ನ ಡೈರೆಕ್ಟಾಗಿ ತಿನ್ನೋದ್ರಿಂದ ಟಾನ್ಸನ್ ಆಗುತ್ತೆ, ಕೆಮ್ಮು ಶೀತ ಬೇಗ ಆಗಿಬಿಡುತ್ತೆ. ಹಾಗಾಗಿ ನಾನು ಬೇಯಿಸ್ಬಿಟ್ಟು ರುಬ್ಕೊಂಡು ಜ್ಯೂಸ್ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಬೆಳಗಿನ ಜಾವ ಫೈವ್ ಓ ಕ್ಲಾಕಿಗೆ ಎದ್ದಿರ್ತೀನಿ. ಕುಶಾಲ್ನ ಬಿಟ್ಟು ಬಂದಾಗ ಒಂದು ಲೋಟ ಜ್ಯೂಸ್ ಅಥವಾ ಏನಾದರೂ ಫ್ರೂಟ್ಸು, ಏನೂ ಇಲ್ಲ ಅಂದರೆ ಒಂದು ಕಪ್ ಚಾಯ್ ಕುಡಿಲಿಲ್ಲ ಅಂದರೆ ಎನರ್ಜಿನೇ ಇಲ್ಲ ಅಂತ ಅನ್ನಿಸ್ತಾ ಇರುತ್ತೆ. ಹೊಟ್ಟೆ ಎಲ್ಲ ಥರ ಇಲಿ ಓಡಾಡ್ದಂಗೆ ಆಗ್ತಾ ಇರುತ್ತೆ, ಅಷ್ಟು ಹೊಟ್ಟೆ ಹಶ್ವಾಗ್ತಾ ಇರುತ್ತೆ. ಮತ್ತು ನಮ್ಮದು ನೈಟ್ ಊಟನೂ ಕೂಡ eight thirty nine o'clock ಅಷ್ಟರೊಳಗಡೆ ಮುಗಿಯುತ್ತಲ್ಲ, ಹಾಗಾಗಿ ಬೆಳಗ್ಗೆನೂ ಬೇಗ ಏಳೋದ್ರಿಂದ ಹೊಟ್ಟೆ ಹಶ್ವಾಗ್ತಾ ಇರುತ್ತೆ ಬೇಗನೆ. ಮತ್ತಿನ್ನು ಇವತ್ತು ಫ್ರೈಡೇ ಆಗೋದ್ರಿಂದ ಸಿಂಪಲ್ಲಾಗಿ ಕಮಲನ್ನು ಬಿಟ್ಟೆ. ಈಗ ಪ್ರತಿಯೊಬ್ಬರು ಬ್ಯುಸಿನೇ, ಯಾರ ಹತ್ರನೂ ಕೂಡ ಅಷ್ಟು ಸಮಯ ಇಲ್ಲ. ಪ್ರತಿನಿತ್ಯ ನಾವು ಎಲ್ಲನೂ ಕೂಡ ನೀಟಾಗಿ ಮಾಡ್ಕೊಂಡು ಪೂಜೆ ಪುರಸ್ಕಾರ ಎಲ್ಲನೂ ಮಾಡೋಕ್ಕಾಗುತ್ತೆ ಅಂತ ಅಟ್ಲೀಸ್ಟ್ ವಾರಕ್ಕೆ ಒಮ್ಮೆ ಫ್ರೈಡೇ ಅಥವಾ ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ಒಂದು ಸ್ವಲ್ಪ ಹಿಂದಿನ ದಿನ ಸ್ವಲ್ಪ ಡೀಪ್ ಕ್ಲೀನ್ ಮಾಡ್ಕೊಂಡು ದೇವರಿಗೆ ದೀಪಾರಾಧನೆ, ಧೂಪಾರಾಧನೆ, ಒಂದು ಪ್ರಸಾದ ಇಡೋದಾಗಿರ್ಬೋದು, ಒಂದು ಮಂತ್ರ ಪಠಣೆ, ಇದಿಷ್ಟಾದರೂ ಕೂಡ ನಾವು ಮಾಡಿದರೆ ಒಂಥರ ವಾರಕ್ಕೆ ಇನ್ನು ಬಾಕಿ ಉಳಿದ ಆರು ದಿನಕ್ಕೆ ಬೇಕಾದ ಒಂಥರ ಎನರ್ಜಿ ಸಿಕ್ದಂಗಾಗುತ್ತೆ. ನಮ್ಮ ಮನೆಯಲ್ಲಿ ಒಂಥರ ಪಾಸಿಟಿವ್. ಹಾಗೆಯೇ ಬೇಕಾದರೆ ನೀವು ನೋಡಿ, ಈಗ ನೀವು ವಾರದ ದಿನ ತುಂಬಾ ಸುಸ್ತಾಗಿರ್ತೀರಿ, ತಲೆಗೆ ಸ್ನಾನ ಇರ್ಬೋದು, ಮತ್ತು ಇನ್ನು ದೇವ್ರ ಪಾತ್ರೆ ಎಲ್ಲ ತಿಕ್ಕೋದು ಅದೆಲ್ಲ ಮಾಡಿ, ಆದರೂ ಕೂಡ ಅವತ್ತು ಏನೋ ಒಂಥರ ಖುಷಿ, ಮತ್ತು ಮನೆಯೆಲ್ಲ ಒಂಥರ ಒಂದು ಸ್ವಲ್ಪ ಘಮ ಘಮ ಅಂತ ಇರುತ್ತೆ, ಒಂಥರ ವಾರದ ದಿನ ಒಂಥರ ಹಬ್ಬದ ವಾತಾವರಣ. ಒಂದು ಅವತ್ತಿನ ದಿನ ಯಾರಾದರೂ ಕೂಡ ಒಂದು ಸ್ವಲ್ಪ ಬೇಜಾರು ಮಾಡಿದರೂ ಕೂಡ ಬೇಗ ನಮ್ಮ ನಾವು ಬೇಜಾರು ಮಾಡ್ಕೊಳ್ಳಲ್ಲ, ನಮ್ಮ ಮನಸ್ಸಿಗೆ ತಟ್ಟಲ್ಲ. ಯಾಕೆ ಹೇಳಿ, ಅವತ್ತೊಂಥರ ನಮ್ಮ ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ತುಂಬಿರುತ್ತಲ್ಲ, ಅದಕ್ಕೇ. ಹಾಗಾಗಿ ನಾವು ವಾರಕ್ಕೆ ಒಮ್ಮೆನಾದರೂ ಕೂಡ ನಮಗೆ ಕಷ್ಟ ಆದರೂ ಕೂಡ ಪರವಾಗಿಲ್ಲ, ಈ ರೀತಿ ಒಂದು ಸ್ವಲ್ಪ ಪೂಜೆ ಎಲ್ಲ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ನಾನು ಆಲ್ಮೋಸ್ಟ್ ತುಂಬ ಪ್ರಯತ್ನ ಪಡ್ತೀನಿ ಪ್ರತಿ ಶುಕ್ರವಾರ ಮಂಗಳವಾರ ನಾನು ಇದೇ ರೀತಿ ಪೂಜೆ ಮಾಡಲಿಕ್ಕೆ. ಅದು ನೈಂಟಿ ನೈನ್ ಪರ್ಸೆಂಟ್ ಸಕ್ಸಸ್ ಆಗುತ್ತೆ. ಯಾವಾಗಲಾದರೂ ಒಂದೊಂದು ವಾರ ನನಗೆ ಆಗೋದಿಲ್ಲ, ಆವಾಗ ನಾನು ಮಾಡೋದಿಲ್ಲ. ಆದರೆ ಮಾಮೂಲಿ ದೀಪ ಮಾತ್ರ ನನಗೆ ಹಚ್ಚೋಕ್ಕಾಗಲಿಲ್ಲ ಅಂದರೂ ಕೂಡ ನಮ್ಮ ಮಕ್ಕಳಾದರೂ ಕೂಡ ಹಚ್ಚೇ ಹಚ್ತಾರೆ. ಏನೋ ಒಂಥರ ಫ್ರೆಂಡ್ಸ್ ಒಂಥರ ಖುಷಿ ಆಗ್ತದೆ. ನಾನು ಮೊದಲೇ ಹೇಳಿದ ರೀತಿ ವಾರದ ದಿನ ಯಾರಾದರೂ ಕೂಡ ನಮಗೆ ಏನಾದರೂ ಕೂಡ ಬೇಜಾರಾಗಾಗೆ ಮಾತಾಡಿದರೂ ಕೂಡ ನಮಗೆ ಬೇಜಾರಾಗಲ್ಲ. ಹಾಗೆ ನೋಡಿ, ಈ ದೇವ್ರ ಪೂಜೆ ಮತ್ತು ಮಂತ್ರ ಪಠಣೆಯಲ್ಲಿ ಎಷ್ಟು ಶಕ್ತಿ ಇದೆ ಅಂತ ಅಲ್ವರ. ನಮ್ಮ ಮನಸ್ಸು ಕೂಡ ಒಂಥರ ತಿಳಿಯಾಗುತ್ತೆ, ಒಂಥರ ಖುಷಿ ಆಗ್ತದೆ, ಅಂದರೆ ಕೋಪ ಬರೋದಿಲ್ಲ. ಜೊತೆಗೆ ಪೂಜೆ ಎಲ್ಲ ಮಾಡಿದಾದಮೇಲೆ ಆವತ್ತಿನ ದಿನದ ಆವತ್ತು ನೀವು ಅನ್ಬೋದು ನಮಗೆ ಮಂತ್ರ ಹೇಳಲಿಕ್ಕೆ ಬರಲ್ಲ, ಬಂದರೆ ಕೂಡ ತಪ್ಪು ಹೇಳಬಾರ್ದು, ಹಾಗಾಗಿ ಭಯ ಆಗುತ್ತೆ ಅಂತ ಕೆಲವೊಬ್ಬರು ಹೇಳ್ತಿರ್ತಾರೆ. ನೋಡಿ, ನನಗೂ ಕೂಡ ಎಲ್ಲ ಮಂತ್ರನೂ ಕೂಡ ಬರೋದಿಲ್ಲ. ಬರೋ ಅಂಥ ಮಂತ್ರಗಳನ್ನ ಮಾತ್ರ ನಾನು ಹೇಳ್ತೀನಿ. ಬರಲಿಲ್ಲ ಅಂತಂದರೆ ಆಹಾ ವಾರ ಸ್ವಲ್ಪ ಯೂಟ್ಯೂಬ್ನಲ್ಲೂ ಕೂಡ ಹಾಕಿದರೂ ಕೂಡ ಚೆನ್ನಾಗಿರುತ್ತೆ. ಈಗ ಸೋಮವಾರ ಈಶ್ವರಂದು, ಮಂಗಳವಾರ ಗಣಪತಿ ಬಪ್ಪ, ಇನ್ನು ಬುಧವಾರ ಶನೇಶ್ವರ, ಗುರುವಾರ ರಾಘವೇಂದ್ರ ಸ್ವಾಮಿ ಸಾಯಿಬಾಬಾ, ಶುಕ್ರವಾರ ಲಕ್ಷ್ಮಿ, ಇನ್ನು ಶನಿವಾರ ಆಂಜನೇಯ ಸ್ವಾಮಿ ಮತ್ತು ಶನಿದೇವರು, ಭಾನುವಾರ ಮೈಲಾರಲಿಂಗ ಸ್ವಾಮಿ. ಹೀಗೆ ಪೂಜೆ ರೆಡಿ ಮಾಡ್ತಾ ರೆಡಿ ಮಾಡ್ತಾ ಅಥವಾ ಪೂಜೆ ಆದಮೇಲೆ ಒಂದು ಕಾಲು ಗಂಟೆ ಈ ಥರ ಮಂತ್ರ ಕೇಳೋದ್ರಿಂದ ಒಂಥರ ಮನಸ್ಸು ತಿಳಿಯಾದಂಗೆ ಒಂಥರ ಖುಷಿ ಆಗ್ತದೆ. ನನಗಿವತ್ತು ಹೊರಗಡೆ ಹೋಗಬೇಕಾಗಿತ್ತು, ಅದಕ್ಕೇ ಕಂಠನ ಸುಟ್ಬಿಟ್ಟು ಅದಕ್ಕೆ ನಾನು ಒಂದು ಧೂಪೆಲ್ಲ ಮಾಡಲಿಲ್ಲ, ಹಾಗೆಯೇ ಮನೆಯಲ್ಲೇ ಟ್ಯೂಬ್ ಇತ್ತಲ್ಲ ಅದನ್ನೇ ಹಚ್ಚಿದ್ದೆ. ಮತ್ತು ಬೆಳಗ್ಗೆ ತಿಂಡಿಗೆ ಬೀನ್ಸ್ದು ಪಲ್ಯ ಮತ್ತು ಚಪಾತಿ. ಬೆಳಗ್ಗೆ ನಾನು ಮಕ್ಕಳಿಗೆ ಅಂತ ಅಂದ್ಬಿಟ್ಟು ಚಪಾತಿ ಮಾಡಿ ಕೊಟ್ಬಿಡ್ತೀನಿ ಅವರು ಡಬ್ಬಕ್ಕೆ. ಮತ್ತು ಇಲ್ಲಿ ಕೆಲವೊಂದು ಸಲ ತಿಂದ್ಬಿಟ್ಟು ಹೋಗ್ತಾರೆ, ಕೆಲವೊಂದು ಸಲ ಹಂಗೆ ಹೋಗ್ತಾರೆ. ಆಮೇಲೆ ಈಗ ನಂದು ತಿಂಡಿ ಬಂದು ಹತ್ತು ಗಂಟೆ ಮೇಲೇ, ಇದೆಲ್ಲ ಕೆಲಸ ಮಾಡೋಷ್ಟ್ರೊಳಗಡೆ ಹತ್ತು ಹತ್ತುವರೆ ಆಗೇ ಬಿಡುತ್ತೆ. ಚಪಾತಿ ಬೆಳಗ್ಗೆನೇ ಮಾಡಿಟ್ಟರೆ ಎಲ್ಲ ಈ ನೀವು ಎಷ್ಟೇ ಚೆನ್ನಾಗಿ ಮಾಡಿದರೂ ಸ್ವಲ್ಪ ಖಡಕ್ಕಾದಂಗೆ ಆಗೇ ಇರುತ್ತೆ. ಅದಕ್ಕೆ ಈಗ ರೊಟ್ಟಿ ಇರ್ಬೋದು, ಚಪಾತಿ, ದೋಸೆ ಮತ್ತು ಇಡ್ಲಿ ಈ ಥರದ್ದು ನಾನು ಹತ್ತು ಗಂಟೆ ಮೇಲೇ ಮಾಡಿ ಮಾಡ್ಕೋತೀನಿ. ಅಂತಂದರೆ ಪಲ್ಯ ಮೊದಲೇ ಮಾಡಿಟ್ಟಿರ್ತೀನಲ್ವರ, ಇನ್ನು ಅದಷ್ಟೇ ಅಲ್ವಾ ಅಂತ ಅಂದ್ಬಿಟ್ಟು ನಾನು ಮತ್ತೆ ಫ್ರೆಶ್ಶಾಗಿ ಬಿಸಿ ಬಿಸಿದನ್ನೇ ನಾನು ಮಾಡ್ಕೊಂಡು ತಿನ್ನುವಂಥದ್ದು. ಇವಾಗ ನಾನು ಚಪಾತಿ ಮಾಡ್ತಾಯಿದ್ದೀನಿ.
ಒಳ್ಳೆಯದು ಅನ್ನೋದು ಎಷ್ಟಿದೆ, ಕೆಟ್ಟದ್ದು ಕೂಡ ಅಷ್ಟು ಇದ್ದೇ ಇದೆ. ಈಗ ಕೆಟ್ಟ ದೃಷ್ಟಿ ಅನ್ನೋದು ಪ್ರತಿಯೊಬ್ಬರ ಮೇಲೆ ಬಿದ್ದೇ ಬೀಳುತ್ತೆ. ಕೆಲವೊಬ್ಬರು ಮನೆಗೆ ಬರ್ತಾರೆ, ಕೆಲವೊಂದು ಸಲ ಸ್ಟೇಟಸ್ನಲ್ಲೆಲ್ಲ ಇಟ್ಟಾಗ ಅಥವಾ ನಮ್ಮ ಮಕ್ಳ ಮೇಲಾಗಿರ್ಬೋದು, ನಮ್ಮ ಸಂಸಾರದ ಮೇಲಾಗಿರ್ಬೋದು ಬಿದ್ದೇ ಬೀರುತ್ತೆ. ಇದರಿಂದ ನಮ್ಮ ಗಂಡ ಹೆಂಡ್ತಿನಲ್ಲಿ ಚಿಕ್ಕ ಪುಟ್ಟ ಜಗಳ ಮತ್ತು ಕೋಪ, ಮಕ್ಳ ಮೇಲೆ ರೇಗ್ಕೊಳ್ಳೋದು ಅಥವಾ ಆರೋಗ್ಯದ ಮೇಲೆ ಪರಿಣಾಮ, ಮತ್ತಿನ್ನು ನಮ್ಮ ವ್ಯಾಪಾರದಲ್ಲಿ ಒಂದು ಸ್ವಲ್ಪ ಡೌನ್ ಆಗೋದು, ಕೆಲವೊಂದು ಸಲ ನಮಗೆ ಏನು ಮಾಡಲಿಕ್ಕೂ ಕೂಡ ಎನರ್ಜಿನೇ ಇಲ್ ಇಲ್ಲವೇನೋ ಅಂತ ಅನ್ನಿಸ್ತಾ ಇರುತ್ತೆ. ಇದು ಇದಂತೂ ನಿಜನೇ, ನನಗೂ ಕೂಡ ಇದಂತೂ ನಾನು ನಂಬೇ ನಂಬ್ತೀನಿ. ಅದಕ್ಕೋಸ್ಕರ ವಾರಕ್ಕೊಂದು ಸಲ ಈ ಸಾಂಬ್ರಾಣಿ ಬತ್ತಿ ಹಾಕ್ತೀವಲ್ಲ, ಅದ್ರ ಸಾಂಬ್ರಾಣಿದು ಅದು ಬೆಂಕಿಗೆ ಏಲಕ್ಕಿ, ಲವಂಗ ಮತ್ತು ಇನ್ನು ಬಿಳಿ ಸಾಸಿವೆ, ಸ್ವಲ್ಪ ನೀವುಳಿಸ್ಬಿಟ್ಟು ಬಿಳಿ ಸಾಸಿವೆ ಇದೆಲ್ಲ ಹಾಕಿ ಧೂಪ ಹಾಕೋದ್ರಿಂದಲೂ ಕೂಡ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಏನು ಗೊತ್ತಾ, ಈಗ ನಾವು ಎಲ್ಲನೂ ಕೂಡ ನಂಬಿ ಪ್ರತಿಯೊಬ್ಬರು ಹೇಳೋದೆಲ್ಲ ಮಾಡಲೇಬೇಕು ಅನ್ನೋದಲ್ಲ. ಈಗ ಕೆಲವೊಂದು ಈಗ ನೋಡಿ, ನಮಗೂ ಕೂಡ ಸಾಮಾನ್ಯ ಜ್ಞಾನ ಅನ್ನೋದು ಇದ್ದೇ ಇದೆ. ಈಗ ಬಾಗಿಲು ಗುಡಿಸೋದು, ರಂಗೋಲಿ ಹಾಕೋದು, ಹೂವು ಇಟ್ಟು ಅರಿಶಿನ ಕುಂಕುಮ ಹಾಕೋದು, ಮತ್ತು ದೇವ್ರ ದೇವ್ರದ್ದು ಗುಡಿ ಎಲ್ಲ ಕ್ಲೀನ್ ಮಾಡಿ, ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡೋದು, ಅಗರಬತ್ತಿ ಹಚ್ಚೋದು, ಸಾಂಬ್ರಾಣಿ ಹೊಗೆ ಹಾಕೋದು, ಇದು ನಮ್ಮ ಪೂರ್ವಜರಿಂದಲೂ ಕೂಡ ಮಾಡ್ಕೊಂಡು ಬಂದಿರುವಂಥ ಸಂಪ್ರದಾಯ. ಇದೆಲ್ಲ ಮಾಡೋದ್ರಿಂದ ಒಂಥರ ಪಾಸಿಟಿವ್ ಎನರ್ಜಿ ಅನ್ನೋದು ನಮಗೆ ಗೊತ್ತಿಲ್ದಂಗೆ ನಮ್ಮೊಳಗಡೆ ಸೇರಿಕೊಳ್ಳುತ್ತೆ. ಜೊತೆಗೆ ಒಂಥರ ಖುಷಿ, ಹಬ್ಬದ ವಾತಾವರಣ, ಅದೇನೇ ಈ ಕೆಲವೊಂದು ಕೆಟ್ಟ ದೃಷ್ಟಿಗಳು ಕೂಡ ನಿವಾರಣೆ ಆಗುತ್ತೆ. ಮತ್ತು ಮನೆ ಒರೆಸ್ಬೇಕಾದ್ರೆ ಸ್ವಲ್ಪ ಹರಳುಪ್ಪು ಹಾಕಿ ಪ್ರತಿನಿತ್ಯ ಮನೆ ಒರೆಸೋದು, ಈ ತ ಈ ಥರ ಎಲ್ಲ ನಮ್ಮ ಜೀವನಕ್ಕೆ ಕೆಲವೊಂದು ಚಿಕ್ಕ ಪುಟ್ಟ ಬದಲಾವಣೆಗಳನ್ನ ನಾವು ಮಾಡ್ಕೊಬಿಟ್ರೆ, ಅಳವಡಿಸ್ಕೊಂಡು ತುಂಬಾ ಚೆನ್ನಾಗಿರುತ್ತೆ. ನಿತ್ಯ ಅಲ್ವರ, ಅಂದರೆ ಪ್ರತಿನಿತ್ಯದ ರುಟೀನ್ ತುಂಬ ಚೆನ್ನಾಗಿ ಹೋಗುತ್ತೆ. ಅಂದರೆ ಇದನ್ನು ಪ್ರತಿದಿನ ಮಾಡಿದ್ರು ಕೂಡ ತುಂಬಾ ಒಳ್ಳೆಯದು. ಈಗ ಎಲ್ರಿಗೂ ಕೂಡ ಅಷ್ಟು ಟೈಮ್ ಇರೋದಿಲ್ಲ ಅಲ್ವರ, ಅಟ್ಲೀಸ್ಟ್
ವಾರಕ್ಕೆ ಒಂದು ದಿವಸ ಎರಡು ದಿವಸ ಮಾಡಿದ್ರೆ ತುಂಬಾ ಒಳ್ಳೆಯದು.
ನಿಮಗೆಲ್ರಿಗೂ ಕೂಡ ಗೊತ್ತೇ ಇದೆ, ನಮ್ಮದು ಅಂಗಡಿ ಹೋಯ್ತು, ಈಗ ಮನೆಯೂ ಕೂಡ ಹೋಗ್ತಾ ಇದೆ. ಮುಂಬೈಯಿಂದ ಹೊರಗಡೆ ನಿಮಗೆ ಬಿಲ್ಡಿಂಗ್ನಲ್ಲಿ ಮನೆ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ಆದರೆ ನಮಗೆ ಮುಂಬೈಯಿಂದ ಹೊರಗಡೆ ಬೇಡ, ನಾವಿರೋದು ಜಾಗದಲ್ಲೇ ನಮಗೆ ಮನೆ ಕಟ್ಕೊಡಿ ಅಂತ ಅಂದ್ಬಿಟ್ಟು ನಾವು ಹೋರಾಟ ಮಾಡ್ತಿದ್ದೀವಿ. ಇದು ತುಂಬ ದಿವಸದಿಂದ, ಒಂದೂವರೆ ತಿಂಗಳು ಎರಡು ತಿಂಗಳಿಂದ ಈ ಹೋರಾಟ ನಡೀತಿದೆ. ನಾವಿರೋ ಜಾಗದಲ್ಲಿ ಎರಡು ವಾರ್ಡಿಗಳಿದೆ, ನೂರೈವತ್ತು ನೂರೈವತ್ತು ಮುನ್ನೂರು ಮನೆಗಳು, ಮೂರು ದೇವಸ್ಥಾನ, ಒಂದು ಬುದ್ಧಂದು ಮತ್ತು ಒಂದು ಸ್ವಾಮಿ ಸಮರ್ಥ, ಮತ್ತು ಇನ್ನೊಂದು ಕ್ರಿಶ್ಚಿಯನ್ದು ಯೇಸು ಕ್ರಿಸ್ತ, ಹೀಗೆ ಮೂರು ದೇವಸ್ಥಾನಗಳಿದೆ ಮತ್ತು ಒಂದು ಐವತ್ತು ಅಂಗಡಿಗಳು. ಎಲ್ರಿಗೂ ಕೂಡ ನಮಗೆ ಅಲ್ಲೇ ಕಟ್ಕೊಡ್ಬೇಕು, ನಮ್ಮ ಮುಂಬೈ ಬಿಟ್ಟು ಹೊರಗಡೆ ಹೋಗೋದಿಲ್ಲ ಅಂತ ಅಂದ್ಬಿಟ್ಟು ಹೋರಾಟ ನಡೀತಾ ಇದೆ. ನಾನು ಕೂಡ ಹನ್ನೆರಡು ಗಂಟೆಗೆ ಹೋಗಿ ಒಂದೂವರೆಗೆ ನಾನು ಕೂಡ ಅಲ್ಲೇ ಬಂದೆ. ಮತ್ತು ಪುಣ್ಯನೂ ಕೂಡ ಫೋನ್ ಮಾಡಿದ್ಲು, ಕುಶಾಲ್ನ ಕರ್ಕೊಂಡು ಬರ್ತಿದ್ದೀನಿ, ಎಲ್ಲಿದೆಯಾ ಮಮ್ಮಿ ಅಂತ. ಇನ್ನು ನಾವು ಜೊತೆಯಲ್ಲಿ ಮನೆಗೆ ಬಂದ್ವಿ. ಈಗ ತುಂಬಾ ಬಿಸಿಲಿತ್ತು. ಈಗ ಮುಂಬೈನಲ್ಲಿ ಹೇಗೆ ಗೊತ್ತಾ, ಮಳೆ ಬರೋದು ಜೂನ್ ಹದಿನೈದನೇ ತಾರೀಕು ಮೇಲೇ. ಊರ ಕಡೆ ಯುಗಾದಿ ಬಂದ ತಕ್ಷಣವೇ ಮಳೆ ಶುರುವಾಗುತ್ತೆ, ಮುಂಬೈನಲ್ಲಿ ಆಗಲ್ಲ, ಜೂನ್ ತಿಂಗಳು ಆದಮೇಲೇ ಮಳೆ ಬರುವಂಥದ್ದು.
ಈಗಲೇ ಅಂದರೆ ಫೆಬ್ರವರಿನಲ್ಲೇ ಇಷ್ಟು ಸೆಕೆ ಆಗ್ತಾಯಿದೆ ಅಂದರೆ ಅಂದರೆ ಮೇ ತಿಂಗಳಲ್ಲಿ ಎಷ್ಟು ಸೆಕೆ ಆಗುತ್ತಲ್ಲ ಅಷ್ಟು ಸೆಕೆ ಆಗ್ತಾಯಿದೆ. ತುಂಬಾ ಸುಸ್ತಾಗ್ಬಿಡ್ತು. ಇಲ್ಲಾಂದರೆ ನಮ್ಮ ಮನೆ ಹತ್ರದಿಂದ Collector Office ವರೆಗೂ ಕೂಡ ನಾವು ಧರಣಿ ಮಾಡ್ಕೊಂಡು ಹೋಗಿದ್ದಾಯಿತು. ಅಲ್ಲಿಂದ ಬಂದು ಸ್ವಲ್ಪ ಊಟ ಮಾಡಿಬಿಟ್ಟು ಮಲ್ಕೊಂಡೆ. ಮಲ್ಕೊಂಡಿದ್ದು ಎದ್ದಿದ್ದಾದಮೇಲೆ ಒಂದು ಐದು ನೈಟಿಗೆ ಡಬಲ್ ಸ್ಟಿಚ್ ಮಾಡೋದಿತ್ತು, ಅದನ್ನು ಕೂಡ ಮಾಡಿಕೊಂಡೆ. ಹೊಸ ನೈಟಿಗಳು ಅಲ್ಟರ್ ಮಾಡೋದಿತ್ತಲ್ವರ, ಅದನ್ನು ಮಾಡಿ ಇನ್ನು ಸಂಜೆ ಈವ್ನಿಂಗ್ ಸ್ನ್ಯಾಕ್ಸಿಗೆ ಸ್ವಲ್ಪ ಟೋಸ್ಟ್ ಇತ್ತು, ಚಾಯ್ ಮತ್ತು ಟೋಸ್ಟು ಕೂಡ ತಿಂದ್ವಿ. ನೋಡಿ ಈ ರೀತಿ ಹೋಗ್ತಾ ಇದೆ ದಿನಗಳು. ಇನ್ನು ರಾತ್ರಿಗೆ ಬೀನಿಸ್ ಕಾಳನ್ನ ನೆನೆ ಹಾಕಿದ್ದೆ. ಬೀನಿಸ್ ಕಾಳು ಮತ್ತು ಇನ್ನು ತರಕಾರಿ ಎಲ್ಲ ಹಾಕ್ಬಿಟ್ಟು ಸಾಂಬಾರು ಮತ್ತು ಮುದ್ದೆ ಕೂಡ ಮಾಡಿದೆ. ಈಗ ಹೋಗ್ತಾ ಇದೆ ದಿನ, ನೋಡೋಣ ಹೇಗೆ ಹೋಗುತ್ತೆ ಅಂತ. ಟೆನ್ಷನ್ ಮಾತ್ರ ತುಂಬಾ ಇದೆ. ನಿಮಗೆ ಎಲ್ರಿಗೂ ಕೂಡ ಗೊತ್ತೇ ಇದೆ, ನಮ್ಮದು ಅಂಗಡಿನೂ ಕೂಡ ಹೋಯಿತು. ಅಂಗಡಿ ಇಲ್ದಲೇ ಎಷ್ಟೊಂದು ದಿವಸ ನಾವು ಎಷ್ಟೊಂದು ಒದ್ದಾಡ್ದು ಅಂತ ನಿಮಗೂ ಕೂಡ ಗೊತ್ತಿದೆ. ಈಗ ಮನೆಯೂ ಕೂಡ ಹಾಗೆ ಮಾಡ್ತಾ ಇದ್ದಾರೆ. ಇರೋನೊಬ್ಬ ಮಗನಿಗೆ ಒಂದು ಮುಂಬೈ, ಅದರಲ್ಲೂ ಕೂಡ ಬಾಂದ್ರಾ ಸಿಟಿನಲ್ಲಿ ನಮ್ಮದೊಂದು ಸ್ವಂತ ಮನೆ ಇದ್ದರೆ ಅವ್ನ ಮುಂದಿನ ಭವಿಷ್ಯಕ್ಕೆ ಏನೋ ಒಂದು, ನಮ್ಮ ಮಕ್ಳಿಗೆ ನಾವು ಏನು ಮಾಡ್ತೀವೋ ಇಲ್ವೋ ಗೊತ್ತಿಲ್ಲ, ಆದರೆ ಒಂದೊಂದು ಮನೆ ಅನ್ನೋದಿದ್ದರೆ ಏನೋ ಒಂಥರ ನೆಮ್ಮದಿ. ನಮ್ಮ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವ್ರಿಗೆ ಒಂದು ಮನೆ ಇದೆ, ಒಂದು ಗೂಡಿದೆ ಇರಲಿಕ್ಕೆ, ಅದರಲ್ಲೂ ಕೂಡ ಮುಂಬೈ ಸಿಟಿನಲ್ಲಿ ಸ್ವಂತ ಮನೆ ಇದೆ ಅಂದರೆ ಒಂಥರ ಏನೋ ಒಂಥರ ನೆಮ್ಮದಿ. ಹಾಂ, ಮುಂದೆಗೆ ಏನೋ ಒಂದು ಸೆಕ್ಯೂರ್ ಥರ ಮನ್ಸಿಗೆ ಫೀಲ್ ಆಗುತ್ತೆ. ಆದರೆ ಅದೇ ಹೋಗ್ತಾ ಇದೆ ಅಂದರೆ ತುಂಬಾ ಟೆನ್ಷನ್ ಆಗುತ್ತೆ. ಏನು ಮಾಡೋದು ಗೊತ್ತಿಲ್ಲ. ಈಗ ಕೆಲವೊಂದು ಸಲ ಅನಿಸ್ತದೆ ಎಲ್ರಿಗೂ ಏನಾಗುತ್ತೋ ಅದೇ ನಮಗೂ ಆಗುತ್ತೆ ಅಂತ ಅನಿಸುತ್ತೆ. ಆದರೂ ನಮ್ಮದು ಒಬ್ಬರು ಹೋರಾಟ ಅಲ್ಲ, ಅದು ಸ್ ನೂರಾರು ಜನದ್ದು. ನೋಡೋಣ ಹೇಗಾಗುತ್ತೋ. ಆದರೆ ಭಯ ಮತ್ತು ಒಂಥರ ಟೆನ್ಷನ್ ಅಂತೂ ತುಂಬ ಇದ್ದೇ ಇದೆ. ರಾತ್ರಿ ಅಡುಗೆನೂ ಕೂಡ ಆಯಿತು. ಆದರೆ ಮಕ್ಳುಗಳು ಮೋಮೋಸ್ ತೊಗೊಂಡು ಬರೋಕ್ಕೆ ಹೇಳಿದ್ದಾರೆ ಅವ್ರ ಪಪ್ಪನಿಗೆ. ನನಗೆ ಗೊತ್ತೇ ಇಲ್ಲ. ನನಗೆ ಹೇಳಿದರೆ ಬೇಡ ಅಂತೀನಿ ಅಂತ ಅಂದ್ಬಿಟ್ಟು ನನಗೆ ಗೊತ್ತಿಲ್ದಲೇ ಅವ್ರು ತಂದು ಕೊಟ್ಟಾದ್ಮೇಲೆ ಗೊತ್ತಾಗಿದ್ದು. ಮುದ್ದೆನೂ ಕೂಡ ನಾನು ಮಾಡಿದ್ದೆ, ಮೂರು ಜನಕ್ಕೆ ಮೂರು ಮುದ್ದೆ, ಮುದ್ದೆನೂ ಕೂಡ ಉಳ್ಕೋತು. ಏಕೆಂದರೆ ನಮ್ಮ ಮಕ್ಳುಗಳು ಹೇಗೆ ಗೊತ್ತಾ, ಒಂದೇನಾದರೂ ಎಕ್ಸ್ಟ್ರಾ ಏನಾದರೂ ತಿಂದರೆ ಸರಿಯಾಗಿ ಊಟನೇ ಮಾಡೋದಿಲ್ಲ. ಮುದ್ದೆನೂ ಕೂಡ ಹಾಗೆ ಉಳಿದಿದ್ದಾಯಿತು.
ನನ್ನ ವಿಡಿಯೋ ನೋಡೋರಿಗೆಲ್ಲ ನನ್ನ ಧನ್ಯವಾದಗಳು.